ಎಷ್ಟೇ ಕ್ಲೀನ್ ಮಾಡಿದರೂ ಕಾಕ್ರೋಚ್ಗಳು ಸಣ್ಣ ಸಣ್ಣ ಮರಿಗಳು ಕಡಿಮೆ ಆಗ್ತಾ ಇಲ್ವಾ ಹಾಗಿದ್ರೆ ಈ ವಿಡಿಯೋ ನೋಡಿ ಬನ್ನಿ ಫಸ್ಟು ಸಿಂಕ್ ಏರಿಯಾ ಕ್ಲೀನ್ ಆಗಿರಬೇಕು ನಾವು ರಾತ್ರಿ ಅಡುಗೆ ಮಾಡಿ ಮುಗಿಸಿದಾಗ ಪಾತ್ರೆ ಒಂದು ಕೂಡ ಸಿಂಕಲ್ಲಿರಬಾರ್ದು ನೀಟಾಗಿ ಕ್ಲೀನ್ ಮಾಡಿ ಈ ಥರ ಒಂದು ಲಿಕ್ವಿಡ್ ಇದ್ದರೆ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಒಂದೊಂದು ಜಿರ್ಲೆ ಮರಿಗಳು ಜಿರ್ಲೆ ಕೂಡ ಸಣ್ಣ ಸಣ್ಣ ಹಲ್ಲಿಗಳು ಕೂಡ ಇರೋದಿಲ್ಲ ಹಾಗಿದ್ರೆ ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ ನಾನಿಲ್ಲಿ ಕಬ್ಬಿಣದ ತವವನ್ನು ಬಿಸಿಗಿಟ್ಟಿದ್ದೀನಿ ಬಿಸಿಗಿಟ್ಬಿಟ್ಟು ಇದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಇದಕ್ಕೀಗ ಒಂದು ಚಮಚದಷ್ಟು ಕಲ್ಲುಪ್ಪು ಹಾಕ್ಕೊಳ್ಳೋಣ ನಿಮ್ಮ ಹತ್ರ ಪಾತ್ರೆ ಲಿಕ್ವಿಡ್ ಅಥವಾ ಬಟ್ಟೆ ಬಟ್ಟೆ ತೊಳೆಯೋ ಲಿಕ್ವಿಡ್ ಇದ್ದರೂ ಪರವಾಗಿಲ್ಲ ನಾನು ಬಟ್ಟೆ ಲಿಕ್ವಿಡನ್ನು ಒಂದು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಲಿಕ್ವಿಡ್ ಇಲ್ಲಾಂದರೆ ಶ್ಯಾಂಪೂ ಹಾಕ್ಕೋಬೋದು ನೀವು ಈ ಲಿಕ್ವಿಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಕ್ಲೀನಿಂಗ್ ಮಾಡೋಕ್ಕೆ ಅಂದರೆ ಗಾಜಿನ ಪ್ಲೇಟ್ ಆಗಿರ್ಬೋದು ಗಾಜಿನ ತಟ್ಟೆಗಳು ಮತ್ತು ಗಾಜಿನ ಬೌಲ್ಗಳು ಸೆರಾಮಿಕ್ ಐಟಮ್ಗಳನ್ನು ಕ್ಲೀನ್ ಮಾಡೋಕ್ಕೆ ಈ ಲಿಕ್ವಿಡ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಮತ್ತು ಈ ಲಿಕ್ವಿಡಿಂದ ಈ ವಿಂಡೋ ಸೈಡಲ್ಲಿ ಕಬ್ಬಿಣದ ಸರಳುಗಳಿರ್ತಾವಲ್ಲ ಅವೆಲ್ಲ ಸ್ವಲ್ಪ ಧೂಳು ಜಾಸ್ತಿ ಇದ್ದಿರುತ್ತೆ ಅಂಥ ಧೂಳನ್ನು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ ಇದರಲ್ಲಿ ಈ ನಾನಿಲ್ಲಿ ಟೀ ಕಪ್ಸ್ ಮತ್ತು ಪ್ಲೇಟ್ ಅನ್ನು ತಗೊಂಡಿದೀನಿ ಬಿಳಿ ಆಗಿರೋದ್ರಿಂದ ತುಂಬ ಕೊಳೆ ಆಗ್ತವೆ ಧೂಳು ಜಾಸ್ತಿ ಆಗಿರುತ್ತೆ ಡೈರೆಕ್ಟಾಗಿ ಸಲ ಬ್ರಷ್ಷೇ ಹಾಕಿ ಉಜ್ಜಾ ಇರಬೇಕು ಅದ್ರ ಬದಲು ಈ ಥರ ಲಿಕ್ವಿಡನ್ನು ಮಾಡಿಕೊಂಡು ನೋಡಿ ಕೈಯಿಂದ ತೊಳೆದ್ರೆ ಸಾಕಾಗುತ್ತೆ ನೀಟಾಗಿ ಜಿಡ್ಡೆಲ್ಲ ಬಿಟ್ಕೊಳ್ಳುತ್ತೆ ಇಂಥ ತಟ್ಟೆಗಳನ್ನು ನಾವು ಯಾವತ್ತಾದ್ರೂ ಒಂದು ದಿವಸ ತೊಗೊಳ್ಳೋದಾಗಿರೋದ್ರಿಂದ ಇದೊಂಥರ ಧೂಳು ಧೂಳು ಹೋಗಿ ಜಾಸ್ತಿ ಕುತ್ಕೊಂಡಿರುತ್ತೆ ಅಂಥ ಧೂಳನ್ನು ತುಂಬ ಸುಲಭವಾಗಿ ಈ ಲಿಕ್ವಿಡಿಂದ ಕ್ಲೀನ್ ಮಾಡ್ಬೋದು ಇದೇ ಥರದ ಬಿಳಿ ಬೌಲ್ ಬಿಳಿ ಕಪ್ಗಳಾಗಿರ್ಬೋದು ಅದಕ್ಕೆ ನಾವು ಏನಾದರೂ ಅರಿಶಿನದ ಕಲೆಗಳಾಗಿರ್ಬೋದು ಅದು ಬೇಗ ಬಿಟ್ಕೊಳ್ಳಲ್ಲ ನೋಡಿ ಅಂಥ ಸಮಯದಲ್ಲಿ ಸ್ವಲ್ಪ ವಿಮ್ ಲಿಕ್ವಿಡ್ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಉಜ್ಕೊಂಬಿಡಿ ಕೈಯಲ್ಲಿ ಈ ಥರ ಈ ಥರ ಚೆನ್ನಾಗಿ ಉಜ್ಕೊಳ್ಳೋದ್ರಿಂದ ಈ ಅರಿಶಿಣದ ಕಲೆ ಬೇಗ ಬಿಟ್ಕೊಳ್ಳುತ್ತೆ ಸಾಮಾನ್ಯವಾಗಿ ಡಿಶ್ ವಾಶ್ ಅಲ್ಲಿ ಹಾಕಿ ತೊಳೆದ್ರೆ ಈ ಕಲೆ ಹೋಗೋದಿಲ್ಲ ಈ ಥರ ಉಪ್ಪು ಮತ್ತು ವಿಮ್ ಲಿಕ್ವಿಡ್ ಬಳಸಿ ಈ ಥರ ಬೌಲ್ಗಳನ್ನು ಕ್ಲೀನ್ ಮಾಡ್ಕೊಂಡು ನೋಡಿ ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸ್ ನೋಡ್ಕೊಂಬರೋಣ ಅಡುಗೆ ಮನೆ ಮನೆಗಳು ಸಂದಿ ಸಂಧಿ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಕೂಡ ಸಣ್ಣ ಸಣ್ಣ ಜಿರ್ಲೆ ಮರಿಗಳ ಕಾಟ ಇದೆಯಾ ಹಾಗಿದ್ರೆ ನೋಡಿ ಒಂದೇ ಒಂದು ಮೆಣಸಿನಕಾಯಿ ಸಾಕಾಗುತ್ತೆ ಬನ್ನಿ ಇವಾಗ ಶುರು ಮಾಡೋಣ ನಾನಿಲ್ಲಿ ಒಂದು ಕುಟ್ಟಕಲ್ ತೊಗೊಂಡಿದ್ದೀನಿ ಇದಕ್ಕೆ ಸಣ್ಣದಾಗಿರುವ ತೊಟ್ಟಿನ ಸಮೇತವಾಗಿ ಮೆಣಸಿನಕಾಯಿನ ಹಾಕೊಳ್ತಾ ಇದ್ದೀನಿ ಸಣ್ಣಕ್ಕಿದೆ ಮತ್ತು ಖಾರ ಜಾಸ್ತಿ ಇರೋದು ತಗೊಳ್ಳಿ ಎರಡು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಈಗ ನಾನು ಕಾಳು ಮೆಣಸನ್ನ ಸ್ವಲ್ಪ ತೊಗೊಂಡಿದ್ದೀನಿ ಈಗ ಇದನ್ನ ತರಿತರಿಯಾಗಿ ಕುಟ್ಕೊಂಡ್ಬಿಡೋಣ ನೋಡಿ ಇಷ್ಟ ಆದರೆ ಸಾಕಾಗುತ್ತೆ ಈಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಇದಕ್ಕೆ ಒಂದು ಎರಡರಿಂದ ಮೂರು ಲೋಟದಷ್ಟು ನೀರು ತಗೊಂಡಿದ್ದೀನಿ ಆ ನೀರಿಗೆ ಈ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದೇ ಒಂದು ನುಸಿ ಉಂಡೆ ತೊಗೊಂಡಿದ್ದೀನಿ ಇದನ್ನು ಪೌಡರ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ ನಾನು ಹಸಿ ಹಸಿಮೆಣಸಿನಕಾಯಿ ಆಗಿರ್ಬೋದು ಕಾಳು ಮೆಣಸು ಆಗಿರ್ಬೋದು ಬೆಳ್ಳುಳ್ಳಿ ಆಗಿರ್ಬೋದು ಮತ್ತೆ ಈ ನುಸಿ ಉಂಡೆ ಆಗಿರ್ಬೋದು ಇದೆಲ್ಲವೂ ಒಂಥರ ಈ ಕಾಕ್ರೋಚ್ಗೆ ಮತ್ತು ಈ ಸಣ್ಣ ಸಣ್ಣ ಹಲ್ಲಿಗಳು ಓಡಾಡ್ತಾ ಇರುತ್ತೆ ನೋಡಿ ಅದಕ್ಕೆಲ್ಲ ಈ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇವಾಗ ನೋಡಿ ಎಲ್ಲದನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಕಾಲು ಗಂಟೆಗಳ ಕಾಲ ಹಾಗೆ ಇದನ್ನು ಇಟ್ಟುಬಿಡೋಣ ಸ್ವಲ್ಪ ನೀರಿನಲ್ಲಿ ಎಲ್ಲಾ ಅದರ ಅಂಶ ಎಲ್ಲ ಬಿಟ್ಕೊಂಡ್ಬಿಡ್ಬೇಕು ಈಗ ನೋಡಿ ಕಾಲು ಗಂಟೆ ಆಗಿದೆ ಈಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ ಕಲರ್ ಚೇಂಜ್ ಆಗಿಬಿಟ್ಟಿದೆ ನೋಡಿ ಲಿಕ್ವಿಡ್ ಕಲರ್ ಇದನ್ನ ನೀವು ಬೇಕಿದ್ರೆ ಒಂದು ಪ್ಲಾಸ್ಟಿಕ್ ಬಾಟ್ ಬಾಕ್ಸ್ ಅಲ್ಲಿ ನೀವು ಹಾಕಿ ಇಟ್ಕೊಳ್ಬಹುದು ಇಲ್ಲಾಂದ್ರೆ ನಿಮ್ಮ ಹತ್ರ ಸ್ಪ್ರೈ ಬಾಟಲ್ ಏನಾದರೂ ದೊಡ್ಡದಿದ್ರೆ ಅದಕ್ಕೆ ಡೈರೆಕ್ಟ್ ಆಗಿ ನೀವು ಹಾಕ್ಕೊಳ್ಬೋದು ನನ್ನ ಹತ್ರ ಈ ತರ ದೊಡ್ಡ ಸ್ಪ್ರೈ ಬಾಟಲ್ ಇದೆ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೀವು ಬೇಕಿದ್ರೆ ವಾಟರ್ ಬಾಟಲಲ್ಲಿ ಒಂದು ಹೋಲ್ ಮಾಡಿಕೊಂಡು ಅದಕ್ಕೂ ಕೂಡ ಹಾಕ್ಕೊಳ್ಬೋದು ನಿಮಗೆ ಎಷ್ಟು ಬೇಕೋ ಅಷ್ಟು ಲಿಕ್ವಿಡನ್ನು ಹಾಕೊಳ್ಳಿ ಒಂದು ವಾರ ಎರಡು ವಾರಕ್ಕಾಗುವಷ್ಟು ಲಿಕ್ವಿಡ್ ರೆಡಿ ಇದೆ ಇದು ಇಂಥ ಲಿಕ್ವಿಡನ್ನು ನೀವು ಅವಾಗವಾಗ ಮನೆಯಲ್ಲೇ ನೀವು ತಯಾರಿಸಿ ಸಿಂಪಡಿಸ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಜಿರ್ಲೆ ಮರಿಗಳು ಹಲ್ಲಿಗಳು ಸಣ್ಣ ಸಣ್ಣ ನೊರ್ಜೆಗಳು ಕೂಡ ಅಡುಗೆ ಮನೆಯಲ್ಲಿ ಕಾಣೋದಿಲ್ಲ ಅಷ್ಟೊಂದು ಪವರ್ಫುಲ್ ಆಗಿರುವ ಈ ಲಿಕ್ವಿಡ್ ಅಂತಲೇ ಹೇಳ್ಬೋದು ಏನಿಲ್ಲ ಅಂದ್ರೆ ಇದು ಎರಡು ವಾರ ನನಗೆ ಬರುತ್ತೆ ಇಷ್ಟು ಲಿಕ್ವಿಡನ್ನು ನಾನು ಮಾಡಿ ಇಟ್ಕೊಳ್ತೀನಿ ಆವಾಗವಾಗ ರಾತ್ರಿ ಅಡಿಗೆ ಆದ ತಕ್ಷಣ ಸಿಂಕಲ್ಲಿ ಒಂದೂ ಪಾತ್ರೆ ಕೂಡ ಇಡಬಾರ್ದು ಎಲ್ಲವನ್ನೂ ಕ್ಲೀನ್ ಮಾಡಿ ಈ ಥರ ಸ್ಪ್ರೈ ಮಾಡ್ಕೊಳ್ಬೇಕು ಈ ಲಿಕ್ವಿಡಿಂದ ಈ ಥರ ಮಾಡಿಕೊಂಡು ಒಂದು ಕಾಟನ್ ಬರ್ಸ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಬೇಕು ನೋಡಿ ಸ್ಟವ್ ಎಲ್ಲ ಕ್ಲೀನ್ ಆಗಿದೆ ಆ ಜಾಗದಲ್ಲಿ ಒಂದೂ ವಸ್ತು ಕೂಡ ಇರಬಾರ್ದು ಫಸ್ಟು ಗ್ಯಾಸ್ ಕೆಳಗಡೆ ಕ್ಲೀನ್ ಮಾಡಿಕೊಳ್ಬೇಕು ಸಣ್ಣ ಸಣ್ಣ ಜಿರ್ಲೆಗಳ ಮರಿಗಳು ಅಲ್ಲಿಂದನೇ ಜಾಸ್ತಿ ಸ್ಟಾರ್ಟ್ ಆಗೋದು ಗ್ಯಾಸ್ ಕೆಳಗಡೆ ಒಂದು ತವ ಕೂಡ ಇಡಬಾರ್ದು ನೀಟಾಗಿರಬೇಕು ಆ ಜಾಗ ಆ ಥರ ಇಟ್ಟಾಗ ಸ್ವಲ್ಪ ಸಂದಿಯಾದರೂ ಆದರೂ ಕೂಡ ಸಣ್ಣ ಸಣ್ಣ ಮರಿಗಳು ಸೇರ್ಕೊಂಡ್ಬಿಡುತ್ತೆ ಎಲ್ಲ ಕಡೆ ಸ್ಪ್ರೈ ಮಾಡ್ಕೊಂಡು ಒಂದು ಕಾಟನ್ ಬಟ್ಟೆಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಕ್ಲೀನ್ ಆಗುತ್ತೆ ನೋಡಿ ಅರ್ಧ ಗಂಟೆನೂ ಆಗಲ್ಲ ಕೆಲಸ ರಾತ್ರಿ ಊಟ ಆದ ತಕ್ಷಣ ಗಮನ ಕೊಟ್ಟು ಈ ಕೆಲಸ ಮಾಡಿದರೆ ನಮ್ಮ ಅಡುಗೆ ಮನೆಯಲ್ಲಾಗಿರ್ಬೋದು ಸಿಂಕ್ ಏರಿಯಾದಲ್ಲಿ ಕೆಳಗಡೆ ಸಣ್ಣ ಸಣ್ಣ ಜಿರ್ಲೆ ಮರಿಗಳು ಕೂಡ ಓಡಾಡೋದಿಲ್ಲ ಮತ್ತು ಈ ಜಾಗಕ್ಕೆ ಸ್ವಲ್ಪ ಜಾಸ್ತಿ ಲಿಕ್ವಿಡನ್ನು ಹಾಕೊಳ್ತಾ ಇದ್ದೀನಿ ಇಲ್ಲಿಂದನೇ ಸಣ್ಣ ಸಣ್ಣ ಮರಿಗಳು ಕೆಲವೊಂದು ಸಲ ಬರ್ತಾ ಇರ್ತವೆ ಹಾಗಾಗಿ ಈ ಜಾಗಕ್ಕೆ ಸ್ವಲ್ಪ ಹಾಕ್ಕೊಂಡು ನೋಡಿ ಇಲ್ಲಿ ಡೋರ್ ಸಂದಿಲಿ ಸಣ್ಣ ಹಲ್ಲಿ ಮರಿಗಳು ಓಡಾಡ್ತಾ ನೋಡಿ ಅಂತ ಜಗಕ್ಕೆ ದಿನಕ್ಕೆ ಒಂದು ಬಾರಿ ಆದರೂ ಈ ಸ್ಪ್ರೈ ಮಾಡ್ತಾ ಇರಿ ನೋಡಿ ಈ ತರ ಈ ತರ ಸ್ಪ್ರೈ ಮಾಡ್ತಾ ಇದ್ರೆ ಸ್ಮೆಲ್ ಗೆ ಒಂದು ಕೂಡ ಹಲ್ಲಿ ಮರಿಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದೀನಿ ಈ ವಿಡಿಯೋದಲ್ಲಿ ನಿಮ್ಗೆ ಆ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ವಿಡಿಯೋಗೊಂದು ಲೈಕ್ ಮಾಡಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿಯವರೆಗೂ ಧನ್ಯವಾದಗಳು